মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಮೂವತ್ನಾಲ್ಕು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಈಗ ಜುನಾಗಢ್ನಲ್ಲಿ ಭಾರತದ ಪುರಾತನ ಕಾಲದ ದಿನಗಳನ್ನು ನೆನಪಿಸ್ಕೊಂಡು ಹಲವಾರು ಶಿಥಿಲ ಸ್ಮಾರಕಗಳನ್ನು ದರ್ಶನ ಮಾಡಿದ್ದಾರೆ. ಬುದ್ಧನ ಕಾಲದ ಕೆಲವು ಗುಹೆಗಳು, ಅಶೋಕನ ಹೆಸರಿನ ಒಂದು ಬೃಹತ್ ಶಿಲೆಯನ್ನು ಕೂಡ ಸ್ವಾಮೀಜಿ ಗಮನಿಸಿ ಭಾರತದ ಇತಿಹಾಸದ ಬಗ್ಗೆ ಅಸಾಮಾನ್ಯ ಪರಿಜ್ಞಾನ ಆಸಕ್ತಿಯನ್ನು ಹೊಂದಿದ ಸ್ವಾಮೀಜಿ ಇದೆಲ್ಲದನ್ನು ಕೂಡ ಕೂಲಂಕುಷವಾಗಿ ವೀಕ್ಷಣೆ ಮಾಡಿದ್ದಾರೆ. ಇಲ್ಲಿಂದ ಎರಡು ಮೈಲಿ ದೂರದಲ್ಲಿರುವಂಥ ಗಿರನಾರ್ ಬೆಟ್ಟಗಳಿಗೂ ಕೂಡ ಸ್ವಾಮೀಜಿ ಭೇಟಿಯನ್ನು ಇಟ್ಟರು. ಹಿಂದೂ, ಬೌದ್ಧ ಹಾಗೆ ಜೈನ ಮತಸ್ಥರಿಗೆ ಸಮಾನವಾಗಿ ಪವಿತ್ರವಾದಂಥ ಯಾತ್ರಾ ಸ್ಥಳ ಈ ಗಿರಿಶಿಖರಗಳು. ಇಲ್ಲಿ ಬೇರೆ ಬೇರೆ ಬೆಟ್ಟಗಳ ಮೇಲಿರುವಂಥ ಹಲವಾರು ಹಿಂದೂ ಹಾಗೆ ಜೈನ ದೇವಾಲಯಗಳನ್ನು ಮುಟ್ಟೋದಕ್ಕೆ ಅತ್ಯಂತ ಕಿರಿದಾದ ಹಾಗೆ ಕಡಿದಾದ ನೂರಾರು ಮೆಟ್ಲುಗಳನ್ನ ಏರಿ ಹೋಗಬೇಕಾಗಿ ಬಂತು. ಪರ್ವತಗಳ ಹಾದಿಯಲ್ಲಿ ನಡೆದುಕೊಂಡು ಅಭ್ಯಾಸ ಇದ್ದಂಥ ಸ್ವಾಮೀಜಿ ಸುಲಭವಾಗಿ ಈ ಎಲ್ಲದನ್ನ ಕ್ರಮಿಸಿದ್ದಾರೆ. ಹಾಗೆ ಹಾಗೆ ಇಲ್ಲಿ ಯಾತ್ರಾರ್ಥಿಯಾಗಿ ಬಂದಿದ್ದಂಥ ಅವರಿಗೆ ಇಲ್ಲಿನ ಪ್ರಶಾಂತ ಏಕಾಂತ ವಾತಾವರಣ ಕಂಡಾಗ ಧ್ಯಾನದಲ್ಲಿ ಮುಳುಗೋದಕ್ಕೆ ಇಚ್ಛೆ ಆಯಿತು. ಹೀಗೆ ಈ ದಿನಗಳಲ್ಲಿ ಜುನಾಗಢ್ ದಿವಾನನಾದಂತಹ ಹರಿದಾಸ್ ದೇಸಾಯಿ ಅವರ ಕಡೆ ವಿಶೇಷ ಎಚ್ಚರಿಕೆಯನ್ನು ವಹಿಸಿ ಸ್ವಾಮೀಜಿಯ ಅವಶ್ಯಕತೆಗಳೆಲ್ಲದನ್ನ ಪೂರೈಸಿದ್ರು ಅನ್ನೋದನ್ನ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಗಿರಿನಾರ್ನಲ್ಲಿ ಕೆಲವು ಆನಂದದ ದಿನಗಳನ್ನ ಕಳೆದ್ರು ಸ್ವಾಮೀಜಿ. ಈಗ ಅವರಲ್ಲಿದ್ದಂತಹ ನವೋತ್ಸಾಹ ಭರಿತರಾಗಿ ಜುನಾಗಢ್ಗೆ ಮರಳಿದ್ದಾರೆ. ಇದೇ ಸಂದರ್ಭದಲ್ಲಿ ಗುಜರಾತಿನ ಪರಿವ್ರಾಜಕರಾಗಿ ಸಂಚರಿಸ್ತಾ ಇದ್ದಂಥ ಸ್ವಾಮಿ ಅಭೇದಾನಂದರು ಕೂಡ ಜುನಾಗಢ್ ಪ್ರದೇಶಕ್ಕೆ ಬಂದರು. ಇಲ್ಲಿ ಸಚ್ಚಿದಾನಂದ ಅನ್ನುವಂಥ ಹೆಸರಿನ ಉನ್ನತ ಇಂಗ್ಲಿಷ್ ವಿದ್ಯಾಭ್ಯಾಸ ಪಡೆದಂತಹ ಬಂಗಾಳಿ ಸಾಧುಗಳೊಬ್ಬರು ಬಂದಿದ್ದಾರೆ ಅಂತ ವಿಷಯ ಗೊತ್ತಾಯಿತು. ವಿಚಾರಿಸಿ ನೋಡಿದಾಗ ಆ ಸಾಧುಗಳು ಅಲ್ಲಿನ ನವಾಬನ ಆಪ್ತ ಕಾರ್ಯದರ್ಶಿಯಾಗಿದ್ದಂತಹ ಮನ್ಸುಖರಾಮ್ ತ್ರಿಪಾಠಿ ಅನ್ನೋನ್ ಮನೆಯಲ್ಲಿ ಇದ್ದಾರೆ ಅನ್ನೋ ವಿಷಯ ಅಭೇದಾನಂದರಿಗೆ ಗೊತ್ತಾಯಿತು. ಅಭೇದಾನಂದ್ರ ಅವ್ರಿಗೆ ಕಾತರವನ್ನ ತಾಳೋದಕ್ಕೆ ಸಾಧ್ಯವಾಗದಲೇ ತಕ್ಷಣ ತ್ರಿಪಾಠಿಯ ಮನೆಗೆ ಬಂದು ಧಾವಿಸಿದ್ರು. ನೋಡ್ತಾರೆ, ನೋಡಿದ್ರೆ ಅವರ ಊಹೆ ನಿಜ ಆಗಿತ್ತು. ಸಚ್ಚಿದಾನಂದರು ಬೇರೆ ಯಾರೂ ಅಲ್ಲ, ಅವರ ಪ್ರೀತಿಯ ನರೇಂದ್ರ.
ಅನಿರೀಕ್ಷಿತವಾಗಿ ತಮ್ಮ ಗುರುಭಾಯಿಯನ್ನ ಕಂಡಂತ ಸ್ವಾಮೀಜಿ ಮುಖ ಬೆಳಗ್ತು. ಅಭೇದಾನಂದ್ರಿಗಂತೂ ಆನಂದದಿಂದ ಕಣ್ಣೀರೇ ಸುರಿದು ಹೋಯಿತು. ಅಭೇದಾನಂದರು ಅಲ್ಲಿಗೆ ಬಂದಾಗ ಸ್ವಾಮೀಜಿ ಪಂಡಿತ ತ್ರಿಪಾಠಿಯೊಂದಿಗೆ ಅದ್ವೈತ ವೇದಾಂತದ ಬಗ್ಗೆ ಚರ್ಚೆ ನಡೆಸ್ತಾ ಇದ್ರು. ತಮ್ಮ ಗುರುಭಾಯಿಯನ್ನ ತ್ರಿಪಾಠಿಯವರಿಗೆ ಪರಿಚಯ ಮಾಡಿಕೊಡ್ತಾ ಸ್ವಾಮೀಜಿ ಹೇಳ್ತಾರೆ, ಇವರು ನನ್ನ ಗುರುಬಾಯಿ, ಅದ್ವೈತ ವೇದಾಂತದ ನಿಷ್ಠಾವಂತ ಪ್ರತಿಪಾದಕರು ಸ್ವಾಮಿ ಅಭೇದಾನಂದರು. ಈಗ ನಾವು ಚರ್ಚೆ ಮಾಡ್ತಿದ್ದಂತಹ ವಿಷಯವನ್ನ ಇವರು ವಿವರಿಸಿ ಹೇಳ್ತಾರೆ ಅಂತ ಹೇಳಿದ್ರು. ಅಭೇದಾನಂದರಿಗೆ ಎಲ್ಲೋ ಏನನ್ನೋ ಯೋಚನೆ ಮಾಡ್ಕೊಂಡು ಬಂದಂತ ಅಭೇದಾನಂದರಿಗೆ ಒಂದು ಕ್ಷಣ ದಿಗ್ಭ್ರಮೆ ಆಗ್ಬಿಡ್ತು. ಪಾಪ ಅವರು ಮೊದಲೇ ದಣದಿದ್ದಾರೆ. ಅಷ್ಟೇ ಅಲ್ಲದೆ ದೀರ್ಘಕಾಲದ ನಂತರ ತಮ್ಮ ಸೋದರನನ್ನ ನೋಡಿ ಆನಂದಿತರಾಗಿದ್ದಾರೆ. ಇನ್ನು ಅವ್ರ ಜೊತೆಗೆ ಒಂದು ಮಾತನ್ನೂ ಆಡಿಲ್ಲ. ಅಷ್ಟರಲ್ಲೇ ಅವ್ರಿಗೆ ಅದ್ವೈತದ ಬಗ್ಗೆ ಚರ್ಚೆ ನಡೆಸೋ ಹಾಗೆ ಹೇಳ್ತಾ ಇದ್ದಾರೆ ಸ್ವಾಮೀಜಿ. ಆದರೂ ತಮ್ಮ ನಾಯಕನ ಮಾತನ್ನ ಮೀರೋದಕ್ಕೆ ಸಾಧ್ಯವೇನು? ನಾಯಕನ ಮಾತನ್ನ ಮನ್ನಿಸಿ ಚರ್ಚೆಯನ್ನ ಪ್ರಾರಂಭ ಮಾಡಿದ್ರು. ಪಂಡಿತ ತ್ರಿಪಾಠಿ ಪ್ರಶ್ನೆಗಳನ್ನ ಕೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಭೇದಾನಂದರು ಎಲ್ಲಕ್ಕೂ ಸಮರ್ಪಕವಾಗಿ ಉತ್ತರವನ್ನ ಕೊಡ್ತಾ ಬಂದ್ರು. ಕೊನೆಗೆ ಪಂಡಿತ ತ್ರಿಪಾಠಿ ತುಂಬಾ ಸಂತೋಷವನ್ನ ಪಟ್ಕೊಳ್ತಾ ಅವ್ರಿಗೆ ಕೈ ಮುಗಿದು ನಮಸ್ಕರಿಸ್ಬಿಟ್ಟ. ಸಂಭಾಷಣೆಯನ್ನ ಆಲಿಸ್ತಾ ಕುಳಿತುಕೊಂಡಿದ್ದ ಸ್ವಾಮೀಜಿಗಂತೂ ತಡೆಯಲಾಗದಷ್ಟು ಆನಂದ, ಸಂತೋಷ, ಹೆಮ್ಮೆ ಎಲ್ಲವೂ ಆಗ್ತಿದೆ. ಪಂಡಿತ ತ್ರಿಪಾಠಿಗೆ ತ್ರಿಪಾಠಿಯ ಕೋರಿಕೆಯ ಮೇರೆ ಅಭೇದಾನಂದರು ಅವನ ಮನೆಯಲ್ಲೇ ಉಳ್ಕೊಂಡ್ರು. ಗುರುಭಾಯಿಗಳಿಬ್ರು ಮೂರ್ನಾಲ್ಕು ದಿನ ಒಟ್ಟಾಗಿ ಆನಂದದಿಂದ ಜೊತೆಲಿ ಕಳೆದ್ರು. ಅಭೇದಾನಂದರು ಸ್ವಾಮೀಜಿಗೆ ಬಾರಾನಗೂರ್ ಮಠದ ಪರಿಸ್ಥಿತಿ ಬಗ್ಗೆ ತಿಳಿಸಿದ್ರು. ಮಠದ ಆರ್ಥಿಕ ಸ್ಥಿತಿ ಹಿಂದಿನ ಹಾಗೆ ತುಂಬ ಶೋಚನೀಯ ಶೋಚನೀಯವಾಗಿದೆ ಅನ್ನೋದನ್ನ. ಕೊನೆಗೆ ಅಭೇದಾನಂದರು ಈಗ ದ್ವಾರಕೆಯ ಕಡೆಗೆ ಹೊರಟು ನಿಂತಿದ್ದಾರೆ. ಅವರನ್ನ ಬೀಳ್ಕೊಡುವಾಗ ಸ್ವಾಮೀಜಿ ಕಣ್ಣು ಮಂಜಾಗ್ಬಿಡ್ತು. ಅಭೇದಾನಂದರಿಗೆ ಕಾಶೀಪುರದಲ್ಲಿ ತಮ್ಮ ಗುರುದೇವರು ಹಾಗೆ ಸೋದರರೊಂದಿಗೆ ಕಳೆದಂತಹ ಆನಂದ ದಿನಗಳ ಆನಂದದ ದಿನಗಳ ನೆನಪಾಗಿ ಅವರ ಕಣ್ಣಲ್ಲೂ ಕೂಡ ಅಶ್ರುಧಾರೆ ಹರಿದು ಹೋಯಿತು. ಮನಸ್ಸಲ್ಲೇ ಶ್ರೀರಾಮಕೃಷ್ಣರಿಗೆ ನಮಸ್ಕಾರ ಮಾಡ್ತಾ ಅಭೇದಾನಂದರು ಈಗ ದ್ವಾರಕೆಯ ಕಡೆಗೆ ಹೊರಟು ನಿಂತಿದ್ದಾರೆ. ನನ್ ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ನೋಡೋಣ. ಜಯರಾಮಕೃಷ್ಣ.